ಐದು ಲಕ್ಷದ್ದು, ಹತ್ತು ಲಕ್ಷದ್ದು ಮತ್ತು ಹದಿನೈದು ಲಕ್ಷದ ಮೂರು ವಿಧದ ಗ್ಯಾಗ್ ಪಾಲಿಸಿ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋ ಸ್ವಾಗತ. ಸ್ನೇಹಿತರೆ, ಒಂದು ಪೋಸ್ಟ್ ಅಂತ ಬಂದಾಗ ಅದರಲ್ಲಿ ಸಾಕಷ್ಟು ಯೋಜನೆಗಳಿರುತ್ತೆ. ಅದರಲ್ಲೂ ಬಹುಮುಖ್ಯವಾಗಿ ತುಂಬಾ ಅವಶ್ಯಕವಾದಂಥದ್ದು ಇನ್ಶೂರೆನ್ಸ್ ಸ್ಕೀಮ್ಗಳು. ತುಂಬಾ ಜನಕ್ಕೆ ಪೋಸ್ಟ್ ಆಫೀಸಲ್ಲಿ ಆಕರ್ಷಕವಾದಂಥ ಇನ್ಶೂರೆನ್ಸ್ ಸ್ಕೀಮ್ಗಳು ಇದೆ ಅಂತ ಗೊತ್ತಿರುತ್ತೆ. ಆದರೆ ಹೆಚ್ಚಿನ ಜನಕ್ಕೆ ಇದರ ಬಗ್ಗೆ ಸಮಗ್ರ ಮಾಹಿತಿಯ ಕೊರತೆ ಇರುತ್ತೆ. ಆ ಕಾರಣಕ್ಕಾಗಿ ಈ ಒಂದು ಸ್ಕೀಮ್ಗಳಿಂದ ಜನ ವಂಚಿತರಾಗ್ತಾ ಇದ್ದಾರೆ. ಆ ಸಲುವಾಗಿ ಇವತ್ತು ನಾವು ಕಾರವಾರದ ಪೋಸ್ಟ್ ಎಸ್ ಪಿ ಆದಂತ ಶ್ರೀ ಧನಂಜಯ ಆಚಾರ್ ಅವರ ಹತ್ರ ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ ಅನ್ನುವಂಥ ಉದ್ದೇಶಕ್ಕಾಗಿ ಇವತ್ತಿನ ಈ ಒಂದು ಮಾತುಕತೆ ನಡೆಯುತ್ತೆ. ಸೊ ಈಗ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ತಮ್ಮ ಪರಿಚಯ?
ನನ್ನ ಹೆಸರು ಧನಂಜಯ ಆಚಾರ್ ಅಂತ. ನಾನು ಕಾರವಾರ ಡಿವಿಷನಲ್ಲಿ ಅಂಚೆ ಅಧೀಕ್ಷಕನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಸುಮಾರು ಮೂರು ವರ್ಷಗಳ ನಾನು ಬಹಳ ಸಕ್ಸಸ್ಫುಲ್ ಆಗಿ ಈ ಒಂದು ಹುದ್ದೆಯನ್ನು ನೆರವೇರಿಸಿದ್ದೇನೆ ಅನ್ನುವ ತೃಪ್ತಿ ನನ್ನಲ್ಲಿ ಇದೆ.
ಸರ್, ಈಗ ಒಂದು ಪೋಸ್ಟ್ ಅಂತ ಬಂದಾಗ ಸರ್, ಅಂಚೆ ಕಚೇರಿಯಲ್ಲಿ ಯಾವ ರೀತಿಯಾದಂಥ ಸ್ಕೀಮ್ಗಳಿದೆ ಸರ್?
ಭಾರತೀಯ ಅಂಚೆ ಇಲಾಖೆಯಲ್ಲಿ ಜೀವ ವಿಮೆಯನ್ನು ನಾವು ಕೊಡ್ತಿದ್ದೇವೆ. ಅದಕ್ಕೆ P L I postal life insurance ಅಂತಾರೆ. ಇನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ಅದನ್ನು ಇಂಟ್ರೊಡ್ಯೂಸ್ ಮಾಡಿದಂಥ ಹೊಸತಾಗಿ ಗ್ರಾಮೀಣ ಜನತೆಗೋಸ್ಕರ ಮಾಡಿದಂತಹ ಗ್ರಾಮೀಣ ಅಂಚೆ ಜೀವ ವಿಮೆ R P L I, rural P L I, rural postal insurance ಅಂತ. ಇದು ಬಹಳ ಮುಖ್ಯವಾದಂತಹ, ಆಮೇಲೆ ಅತ್ಯಂತ ಜನರಿಗೆ ಸ್ಪಂದಿಸುವಂತಹ ಹಾಗೂ ಜನರಿಗೆ ಲಾಭದಾಯಕವಾದಂಥ ಸ್ಕೀಮ್. ಪಿ ಎಲ್ ಐಯಲ್ಲಿ ನಾವು ಹ ಹಣವನ್ನು ತೊಡಗಿಸಿದರೆ ಲೈಫ್ ರಿಸ್ಕ್, ಜೀವದ ಒಂದು ರಿಸ್ಕನ್ನು ಕೂಡ ಅದು ಮಾಡುವುದಲ್ಲದೆ ಆಮೇಲೆ ಉಳಿತಾಯ ಕೂಡ ಮಾಡ್ತದೆ. ಉಳಿತಾಯದಿಂದಾಗಿ ಜನರಿಗೆ ಸೇವಿಂಗ್ ಮಾಡಿದವಾಗ್ತದೆ, ಹಣದ ಉಳಿತಾಯ ಜೊತೆಗೆ ಲೈಫ್ ರಿಸ್ಕ್ ಕೂಡ ಇದರಲ್ಲಿ ಸಿಗುವಂಥದ್ದು. ಅದು ಪಿ ಎಲ್ ಐಯನ್ನು postal life insurance ಮೊದಲು ಸರ್ಕಾರಿ ನೌಕರರಿಗೆ ಮಾತ್ರ ಮಾಡುವಂಥ ಸೌಲಭ್ಯ ಇತ್ತು. ಕ್ರಮೇಣ ಅದು ಸಾವಿರದ ಎಂಟುನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಸ್ಟಾರ್ಟ್ ಆದಂತಹ ಪಿ ಎಲ್ ಐ ಮುಂದೆ ಬರಬರುತ್ತಾ ಅದು ಎಲ್ಲ ಜನತೆಗೆ, ಅಂದರೆ ಎಲ್ಲ ಸರ್ಕಾರಿ ನೌಕರರು, ರಾಜ್ಯ ಸರ್ಕಾರಿ ನೌಕರರು, ಆಮೇಲೆ ಸಾರ್ವಜನಿಕ ಕ್ಷೇತ್ರಗಳ ಉದ್ದಿಮೆಗಳಲ್ಲಿ ಕೆಲಸ ಮಾಡುವವರು, ಆಮೇಲೆ ಎಜುಕೇಷನಲ್ ಶಿಕ್ಷಣ ಸಂಸ್ಥೆಯ ನೌಕರರು, ಆಮೇಲೆ ಎಲ್ಲ ನೌಕರ ವೃಂದಗಳಿಗೆ ಮಾಡ್ತಾ ಬರ್ತಾ ಇದ್ದೇವೆ. ಅದರ ಜೊತೆಗೆ ಈಗ ಸದ್ಯ ಯಾರಿಗೆಲ್ಲ ಡಿಗ್ರಿ ಸರ್ಟಿಫಿಕೇಟ್ ಇದೆ, ಡಿಪ್ಲೊಮಾ ಸರ್ಟಿಫಿಕೇಟ್ ಇದೆ, ಅವರು ಕೂಡ ಮಾಡುವಂತಹ ಅವಕಾಶವಿದೆ. ಉದಾಹರಣೆಗೆ ಒಬ್ಬ ಕೂಲಿ ಕಾರ್ಮಿಕ ಅಥವಾ ಕೃಷಿಕನಿಗೆ ಡಿಗ್ರಿ ಆಗಿದ್ರೆ ಅವನಿಗೆ ಪಿ ಎಲ್ ಐ ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಅದು ನೈನ್ಟೀನ್ ನೈಂಟಿ ಫೈವ್ ಅಲ್ಲಿ ಮತ್ತೆ ಎಲ್ಲ ಗ್ರಾಮೀಣ ಜನತೆಗೆ, ಮಹಿಳೆಯರಿಗೆ, ದುರ್ಬಲ ವರ್ಗದವರಿಗೆ, ಕಾರ್ಮಿಕರಿಗೆ ಮುಟ್ಟಿಸುವ ಒಂದು ಕೆಲಸ ಮಾಡಬೇಕನ್ನುವ ಒಂದು ಕೇಂದ್ರ ಸರ್ಕಾರದ ಧೋರಣೆಯಿಂದಾಗಿ ಗ್ರಾಮೀಣ ಅಂಚೆ ಜೀವ ವಿಮೆಯನ್ನು ಪರಿಚಯ ಪರಿಚಯ ಮಾಡ್ತದೆ. ಈಗ ನೈನ್ಟೀನ್ ನೈಂಟಿ ಫೈವ್ ಇಂದ ಇವತ್ತುವರೆಗೂ ನಾವು ಗ್ರಾಮೀಣ ಅಂಚೆ ಜೀವನ ಗ್ರಾಮೀಣ ಜನತೆಗೋಸ್ಕರ ದುರ್ಬಲ ವರ್ಗರಿಗೆ, ಮಹಿಳೆಯರಿಗೆ ಆಗುವಂತಹ ಒಂದು ಅನುಕೂಲ ಆಗುವಂತಹ ಒಂದು ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಿದೆ. ಅದನ್ನು ನಾವು ಅಂಚೆ ಇಲಾಖೆ ಮೂಲಕ ಜನರಿಗೆ ನೀಡ್ತಾ ಇದ್ದೇವೆ. ಅದರ ಜೊತೆಗೆ ಇನ್ನು ನಮ್ಮ ಈ P L I R P L I ಇದು ಬರೀ ಪ್ರೀಮಿಯಂ ಅತಿ ಕಡಿಮೆ, ಅತಿ ಹೆಚ್ಚಿನ ಬೋನಸನ್ನು ಕೊಡ್ತೇವೆ. ಇದರಲ್ಲಿ ವಿಧ ವಿಧವಾದ ಪಾಲಿಸಿಗಳಿವೆ. ಅದರಲ್ಲಿ ಹೋಲ್ ಲೈಫ್ ಪಾಲಿಸಿ ಇದೆ, ಆಮೇಲೆ ನಿಗದಿತ ಜೀವ ವಿಮಾ ಪಾಲಿಸಿ ಇದೆ, ಆಮೇಲೆ ಮನಿ ಬ್ಯಾಕ್ ಪಾಲಿಸಿಯನ್ನು ಹೇಳ್ತೇವೆ, ಅದನ್ನು ಅದು ಕೂಡ ನಮ್ಮ ಅಂಚೆ ಇಲಾಖೆಯಲ್ಲಿ ಲಭ್ಯ ಇದೆ. ಆಮೇಲೆ ಯುಗಳ ಸುರಕ್ಷಾ, ಗಂಡ ಹೆಂಡತಿ ಮಾಡುವಂಥ ಒಂದು ವಿಮಾ ಸೌಲಭ್ಯ ಇದೆ. ಅದರ ಜೊತೆಗೆ ಬಾಲ ವಿಮೆ ಕೂಡ ಇದೆ. ಇದು ಎರಡು ಕ್ಯಾಟಗರಿಯಲ್ಲೂ ಬರ್ತದೆ. ಅದೇ ರೀತಿಯಲ್ಲಿ ಇದರಲ್ಲಿ ಮೂರು ವರ್ಷದ ನಂತರ ಸಾಲ ಸೌಲಭ್ಯ ಕೂಡ ಸಿಗುವಂಥದ್ದು ಇದರಲ್ಲಿ ಇದೆ. ಮೆಚುರಿಟಿ ನಿಗದಿತ ವಿಮಾ ಯೋಜನೆ ಮಾಡಿದರೆ ಮೆಚುರಿಟಿ ಪೀರಿಯಡ್ ಮೂವತ್ತೈದು ವರ್ಷಕ್ಕೆ, ನಲವತ್ತು ವರ್ಷಕ್ಕೆ, ನಲವತ್ತೈದು ವರ್ಷಕ್ಕೆ, ಐವತ್ತು ವರ್ಷಕ್ಕೆ, ಐವತ್ತೈದು ವರ್ಷಕ್ಕೆ, ಐವತ್ತೆಂಟು ವರ್ಷಕ್ಕೆ, ಅರವತ್ತು ವರ್ಷಕ್ಕೆ ಮೆಚುರಿಟಿ ಆಗುವ ಎಲ್ಲ ಸೌಲಭ್ಯಗಳು ಈ ನಿಗದಿತ ಜೀವ ವಿಮಾ ಯೋಜನೆಯಲ್ಲಿ ಬರ್ತದೆ. ಅದೇ ರೀತಿ ಹೋಲ್ ಲೈಫ್ ಇನ್ಶೂರೆನ್ಸ್ ಮಾಡಿದರೆ ಅದರಲ್ಲಿ ಕಡಿಮೆ ಪ್ರೀಮಿಯಂ ಜೊತೆಗೆ ಹೆಚ್ಚಿನ ಬೋನಸ್ ಜೊತೆಗೆ ಅದು ನಮ್ಮ ಪ್ರೀತಿ ಪಾತ್ರರಿಗೆ ಮಾಡುವ ಮಾಡುವ ಒಂದು ಪಾಲಿಸಿ. ಅದು ನಮ್ಮ ನಂತರ ನಾಮಿನೇಷನ್ ಆದವರಿಗೆ ಆ ಹಣವನ್ನು ಸಿಗ್ತದೆ. ಇಲ್ಲದಿದ್ದರೆ ನಾವೇ ಬದುಕಿದ್ರೆ ಎಂಬತ್ತು ವರ್ಷದವರೆಗೆ ಜೀವಿತದಲ್ಲಿ ಇದ್ದರೆ ನಮಗೆ ಅದು ನಮಗೆ ಮೆಚುರಿಟಿ ಹಣವನ್ನು ಸಿಗ್ತದೆ. ಅದೇ ರೀತಿಯಲ್ಲಿ ಬಾಲ ವಿಮೆ ಕೂಡ ಇದೆ. ಐದು ವರ್ಷದಿಂದ ಇಪ್ಪತ್ತು ವರ್ಷದವರೆಗಿನ ಮಕ್ಕಳಿಗೆ ಬಾಲ ವಿಮೆಯನ್ನು ಮಾಡುವಂಥ ಸೌಲಭ್ಯ ಇದೆ. ಅದರಲ್ಲಿ ಕಂಡೀಷನ್ನು ಅನ್ವಯ ಆಗ್ತದೆ. ಯಾಕಂತ ಹೇಳಿದರೆ ಪೇರೆಂಟ್ಗಳಿಗೆ ಆ ಒಂದು ಹಣದ ಪಿ ಎಲ್ ಐ ಅಥವಾ R P L I policy ಇರಬೇಕಾಗುತ್ತೆ. ಇನ್ನು ಗ್ಯಾಗ್ ಪಾಲಿಸಿ ಅಂತ ಇದೆ. ಅದು I P B B India Post Payment ಬ್ಯಾಂಕ್ನ ವತಿಯಿಂದ ಮಾಡುವಂಥ ಒಂದು ಗ್ಯಾಗ್ ಪಾಲಿಸಿ. ಅದರಲ್ಲಿ ಐದು ಲಕ್ಷದ, ಹತ್ತು ಲಕ್ಷದ ಮತ್ತು ಹದಿನೈದು ಲಕ್ಷದ ಮೂರು ವಿಧದ ಗ್ಯಾಗ್ ಪಾಲಿಸಿ ಇದೆ. ಗ್ಯಾಗ್ ಪಾಲಿಸಿ ಅಂದರೆ ಗ್ರೂಪ್ ಅಶ್ಯೂರೆನ್ಸ್ ಪಾಲಿಸಿಗಳು. ಅದರಲ್ಲಿ ನಾವು ವರ್ಷಕ್ಕೆ ಒಂದೇ ಪ್ರೀಮಿಯಂ ಕಟ್ಟುವಂಥದ್ದು. ಒಂದು ಪ್ರೀಮಿಯಂ ಕಟ್ಟೋದು ಅತಿ ಕಡಿಮೆ ಪ್ರೀಮಿಯಂ. ಈಗ ಐದು ಲಕ್ಷದ ಪಾಲಿಸಿಗೆ ಮುನ್ನೂರ ಐವತ್ತೈದು ರೂಪಾಯಿ ಕಟ್ಟಬೇಕಾಗ್ತದೆ. ಹತ್ತು ಲಕ್ಷದ ಪ್ರೀಮಿಯಂಗೆ ಐನೂರ ಐವತ್ತೈದು ರೂಪಾಯಿ ಕಟ್ಟಬೇಕಾಗುತ್ತೆ. ಹಾಗೂ ಹದಿನೈದು ಲಕ್ಷದ ಪ್ರೀಮಿಯಂಗೆ ಏಳ್ನೂರ ಐವತ್ತೈದು ರೂಪಾಯಿ ಒಂದು ಸಲ ಪ್ರೀಮಿಯಂ ಕಟ್ಟಿದ್ರೆ ಸಾಕು. ಆಮೇಲೆ ಅದು ವರ್ಷ ಆದ ನಂತರ ಒಂದು ವರ್ಷದ ನಂತರ ಅದನ್ನು ರಿನ್ಯೂವಲ್ ಮಾಡಬೇಕು. ಯಾಕಂದ್ರೆ ನಾವು ವೆಹಿಕಲ್ ಇನ್ಶೂರೆನ್ಸ್ ಮಾಡ್ತೇವೆ. ಅವು ಒಂದು ವರ್ಷಕ್ಕೆ ನಾವು ಇನ್ಶೂರೆನ್ಸ್ ಮಾಡಿದ್ರೆ ಮತ್ತೆ ಅದು ಲ್ಯಾಪ್ಸ್ ಆಗ್ತದೆ, ಒಂದು ವರ್ಷದ ನಂತರ ರಿನ್ಯೂವಲ್. ಅದೇ ಥರ ನಮ್ಮ ಗ್ಯಾಗ್ ಪಾಲಿಸಿಯಲ್ಲಿ ಆಕ್ಸಿಡೆಂಟಲ್ ಬೆನಿಫಿಟ್ ಏನಂತ ಹೇಳಿದ್ರೆ, ನಾವು ಒಂದು ವೇಳೆ ಆಕ್ಸಿಡೆಂಟಲ್ಲಿ ಒಂದು ಪೆಟ್ಟಾಗಿ ತೀರಿ ಹೋದರೆ ಆ ಪಾಲಿಸಿಯ ನಾಮಿನಿದಾರ ಯಾರು ಅದಕ್ಕೆ ವಾರಿಸುದಾರ ಇರ್ತಾರೆ ಅವರಿಗೆ ಹದಿನೈದು ಲಕ್ಷ, ಹತ್ತು ಲಕ್ಷ, ಐದು ಲಕ್ಷ ಯಾವ ಪಾಲಿಸಿ ಮಾಡಿರ್ತಾರೆ ಅದನ್ನು ನಾಮಿನಿಗೆ ನಾವು ಕೊಡ್ತೇವೆ. ಅದೇ ರೀತಿ ಒಂದು ವೇಳೆ ಆಕ್ಸಿಡೆಂಟ್ ಆಗಿ ಕೈಕಾಲು ಮುರಿದು ಹೋದ ಅಥವಾ ಏನಾದರೂ ಹಾಸ್ಪಿಟಲೈಸೇಷನ್ ಆಗಿ ಸಣ್ಣ ಪುಟ್ಟ ಗಾಯಗಳೊಂದಿಗೆ ನಾವು ಹಾಸ್ಪಿಟಲೈಸೇಷನ್ ಆದರೆ ಅಲ್ಲಿ ಆ ಹಾಸ್ಪಿಟಲ್ನ ಖರ್ಚು ಒಂದು ಇಪ್ಪತ್ತು ಸಾವಿರನ ಮೂವತ್ತು ಸಾವಿರನ ಒಟ್ಟು ಒಂದು ಲಕ್ಷದವರೆಗೆ ಆ ಮೆಡಿಕಲ್ ಬಿಲ್ ಪ್ರೊಡ್ಯೂಸ್ ಮಾಡಿದರೆ ಆ ಪರಿಹಾರ ಸಿಗ್ತದೆ. ಅದರ ಜೊತೆಗೆ ಇನ್ನು ಆ ಮಕ್ಕಳು ಎಜುಕೇಷನ್ಗೆ ಆ ಪಾಲಿಸಿ ಮಾಡಿದವನು ಏನಾದರೂ ಅಕಸ್ಮಾತ್ತಾಗಿ ಡೆತ್ ಆದರೆ, ಸಾವು ಸಂಭವಿಸಿದರೆ ಆ ಮಕ್ಕಳಿಗೆ ಎಜುಕೇಷನ್ನ ಪೂರಕವಾಗಿ ಒಂದು ಲಕ್ಷದವರೆಗೆ ಆ ಶಾಲೆಯ ಫೀಸ್ಗಳನ್ನು ಕಟ್ಟುವ ಒಂದು ವ್ಯವಸ್ಥೆ ಕೂಡ ಇದರಲ್ಲಿ ಇದೆ. ಅದೇ ಜೊತೆಗೆ ಯಾರು ಪಾಲಿಸಿ ಮಾಡ್ತಾರೆ ಅವರ ಮಕ್ಕಳಿಗೆ ಏನು ಮದುವೆ ಟೈಮಲ್ಲಿ, ವೆಡ್ಡಿಂಗ್ ಟೈಮಲ್ಲಿ ಆ ಪೀರಿಯಡಲ್ಲಿ ಇದ್ದರೆ ಆ ಒಂದು ಲಕ್ಷ ರೂಪಾಯಿಯನ್ನು ಹಣವನ್ನು ಅವರಿಗೆ ಪರಿಹಾರವಾಗಿ ಕೊಡುವ ವ್ಯವಸ್ಥೆ ಕೂಡ ಈ ಗ್ಯಾಗ್ ಪಾಲಿಸಿಯಲ್ಲಿ ಇದೆ. ಹಾಗಾಗಿ ಇದೊಂದು ಅತ್ಯುತ್ತಮವಾದಂತಹ ಒಂದು ಆಕ್ಸಿಡೆಂಟಲ್ ಬೆನಿಫಿಟ್ಟು. ಇದರಲ್ಲಿ ಮಾತ್ರ ಸೇವಿಂಗ್ಸ್ ಇಲ್ಲ, ಬರೀ ರಿಸ್ಕ್ ಮಾತ್ರ ಕವರ್ ಆಗೋದು.
ಹೌದು
ಪಿ ಎಲ್ ಐಯಲ್ಲಿ ರಿಸ್ಕ್ ಕವರ್ ಜೊತೆಗೆ ಉಳಿತಾಯ ಕೂಡ ಆಗ್ತದೆ. ಯಾಕಂದ್ರೆ ಅವನು ಮೂರು ವರ್ಷ ಕಟ್ಟಿ ಆಮೇಲೆ ಅವನು ನಿಲ್ಲಿಸಿದ್ರು ಅದು ಪೇಡ್ ಅಪ್ ಪಾಲಿಸಿ ಅಂತ ಐದು ವರ್ಷದವರೆಗೆ ಮಾಡ್ಬೋದು. ಆಮೇಲೆ ಅವನಿಗೆ ಕಟ್ಟಲಿಕ್ಕೆ ಕಷ್ಟ ಆದರೆ ಬಿಡ್ಬೋದು. ಅದೇ ಥರ ವರ್ಷ ವರ್ಷ ಬೋನಸ್ ಕೂಡ ಅದರಲ್ಲಿ ಆ್ಯಡ್ ಆಗ್ತಾ ಹೋಗ್ತದೆ. ಒಂದು ವರ್ಷದ ಬೋನಸ್ಸು ಪಿ ಎಲ್ ಐ ಮತ್ತು ಆರ್ ಪಿ ಎಲ್ ಐಯಲ್ಲಿ ಈಗ ಎಂಡೋಮೆಂಟಿಗೆ ಐವ ಒಂದು ಲಕ್ಷದ ಪಾಲಿಸಿ ಮಾಡಿದರೆ ಐದು ಸಾವಿರ ಬೋನಸ್ ಬರ್ತಾ ಇದೆ. ಆಮೇಲೆ ಆರ್ ಪಿ ಎಲ್ ಐಯಲ್ಲಿ ಒಂದು ಲಕ್ಷದ ಪಾಲಿಸಿ ಮಾಡಿದರೆ ನಾಲ್ಕು ಸಾವಿರದ ಎಂಟುನೂರು ಬೋನಸ್, ಅತ್ಯಧಿಕವಾದ ಬೋನಸನ್ನು ನಮ್ಮ ಡಿಪಾರ್ಟ್ಮೆಂಟು ಇಲಾಖೆ, ಅಂಚೆ ಇಲಾಖೆ ಜನರಿಗೆ ನೀಡ್ತಾ ಇದೆ.
ಸರ್, ಈಗ ಮುನ್ನೂರ ಐವತ್ತೈದು ರೂಪಾಯಿ ಇನ್ಶೂರೆನ್ಸ್ ಜೊತೆಗೆ ಐದುನೂರ ಐವತ್ತೈದು, ಏಳ್ನೂರ ಐವತ್ತೈದು ಇದು ಡೆತ್ ಕ್ಲೇಮ್ ಆಗುವಂಥದ್ದು. ಅದಕ್ಕೆ ತುಂಬ ಮಹತ್ವವಾದಂಥ ಇನ್ಶೂರೆನ್ಸ್. ಈಗ ಈ ಒಂದು ಇನ್ಶೂರೆನ್ಸ್ ಮಾಡೋದಕ್ಕೆ ಸರ್, Like ಡಾಕ್ಯುಮೆಂಟ್ ಅಂದ ತಕ್ಷಣ ಜನರಿಗೆ ಏನು, ಜನರ ಮನಸ್ಸಲ್ಲಿ ತುಂಬ ಏನೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಏನೋ ಅನ್ನೋದೆಲ್ಲ ಇರುತ್ತೆ ಸರ್. ಆ ನಿಟ್ಟಿನಲ್ಲಿ ಒಬ್ಬ ಇನ್ ಇನ್ಶೂರೆನ್ಸ್ ಮಾಡೋನು ಅವನು ಏನು ತಗೊಂಡು ಪೋಸ್ಟ್ ಆಫೀಸು ಬರಬೇಕಾಗತ್ತೆ?
ಇನ್ಶೂರೆನ್ಸ್ ಮಾಡಲಿಕ್ಕೆ ಹೆಚ್ಚಿನ ಡಾಕ್ಯುಮೆಂಟ್ಗಳು ಏನು ಬರೋ ಬೇಕಾಗುವುದಿಲ್ಲ. ಯಾಕಂದರೆ ಇನ್ಶೂರೆನ್ಸ್ ಮಾಡಲಿಕ್ಕೆ ನಮಗೆ ಬೇರೆ ಬೇರೆ ಇನ್ಶೂರೆನ್ಸ್ಗಳಿಗೆ ಅವನ ಡೇಟ್ ಆಫ್ ಬರ್ತ್ ಪ್ರೂಫು, ಮತ್ತು ಅವನದು ರೆಸಿಡೆನ್ಷಿಯಲ್ ಪ್ರೂಫು, ಆಮೇಲೆ ಇನ್ನು ಹತ್ತು ಹತ್ತು ಹಲವಾರು ಡಾಕ್ಯುಮೆಂಟ್ಗಳನ್ನು ಕೇಳ್ತಾರೆ, ಮೆಡಿಕಲ್ ಸರ್ಟಿಫಿಕೇಟ್ ಎಲ್ಲ ಕೇಳ್ತಾರೆ.
ಹ್ಮ್ ಹೌದು ಹೌದು
ಆದರೆ ಇದು ಗ್ಯಾಗ್ ಪಾಲಿಸಿಯಲ್ಲಿ ಮೆಡಿಕಲ್ ಸರ್ಟಿಫಿಕೇಟ್ ಏನಿಲ್ಲ, ಅವ ಒಟ್ಟು ಆರೋಗ್ಯವಾಗಿದ್ದರೆ ಸಾಕು, ಎಲ್ಲ ಡಿಜಿಟೈಸ್ಡ್, ಅವನ ಡಿಜಿಟೈಸ್ಡ್ ಅವನ ತಂಬ್ ಇಂಪ್ರೆಷನಲ್ಲಿ ಮಂತ್ರ ಡಿವೈಸಲ್ಲಿ ಅವನ ತಂಬ್ ಇಂಪ್ರೆಷನ್ ನೋಡಿಕೊಂಡು ಅವನದು ಮೊಬೈಲ್ ನಂಬರು, ಆಮೇಲೆ ಆಧಾರ್ ನಂಬರ್ ಇಷ್ಟೇ ಇದ್ದರೆ ಸಾಕು, ಅವನ ಇಮೇಲ್ ಕೊಟ್ಟರೆ ಸಾಕು ಅಷ್ಟೇ.
ಆರೋಗ್ಯವಾಗಿದ್ರೆ ಸಾಕು ಅವನು. ಹೌದು, ಸಾಕಾಗ್ತದೆ ಅಷ್ಟೇ.
ಇಮೇಲ್ I D, ಆಮೇಲೆ ಮೊಬೈಲ್ ನಂಬರು, ಆಮೇಲೆ ಆಧಾರ್ ನಂಬರ್, ಇದು ಮೂರು ಅಂಶಗಳನ್ನು ಕೊಟ್ಟರೆ ಆಮೇಲೆ ಇನಿಷಿಯಲ್ ಪ್ರೀಮಿಯಂ.
ಹೌದು, ಹ್ಮ್
ಅವ ಆ್ಯಕ್ಚುಲಿ ಆಗಿ I P B account ಒಂದು ಇನ್ನೂರು ರೂಪಾಯಿ ಕೊಟ್ಟು I P B account ಮಾಡಿದರೆ ಅಕೌಂಟ್ ಮಾಡಬೇಕಾಗುತ್ತೆ.
ಒಂದು ಅಕೌಂಟ್ ಬೇಕಾಗ್ತದೆ
ಆಮೇಲೆ ಅದಕ್ಕೆ ಹಣ ಹಾಕಿ ಅದರಿಂದಲೇ ಆಟೋಮೆಟಿಕ್ ಆಗಿ ತೆಗೆದು ಇದಕ್ಕೆ ಹಾಕಲಿಕ್ಕೆ ವ್ಯವಸ್ಥೆ ಇದೆ.
ಸರ್. ಅದು ಅವತ್ತಿನನೇ ಪ್ರಾರಂಭ ಆಗುತ್ತಾ ಅಥವಾ ಇವತ್ತು ಮಾಡ್ದಂದ್ರೆ ಅದಕ್ಕೆ ಒಂದು ವಾರ ಟೈಮು ಅಥವಾ ಹಾಗೇನಾದ್ರು ಟೈಮ್ ಇರುತ್ತೆ?
ಅದು ಮಾಡಿದ ಮೂವತ್ತು ದಿನದವರೆಗೆ ಟೈಮ್ ಇದೆ. ಯಾವತ್ತ ನಂತರ ರಿಸ್ಕ್ ಕವರ್ ಆಗ್ತದೆ.
ಟೈಮ್ ಆನಂತರ ಅದಕ್ಕೆ ರಿಸ್ಕ್ ಕವರ್ ಆಗುತ್ತೆ.
ಹಾಂ, ಕವರ್ ಆಗ್ತದೆ ಕವರ್ ಆಗ್ತದೆ.
ಹೌದು ಸರ್. ಈಗ ಅಂತ ಇನ್ಶೂರೆನ್ಸ್ ಬಂದಾಗ ಸರ್ ಕ್ಲೇಮ್ ಪ್ರಶ್ನೆ ಬರುತ್ತೆ ಸರ್.
ಎಸ್,
ಕೆಲವೊಬ್ರು ಆ ಇನ್ಶೂರೆನ್ಸ್ ಮಾಡಿದವರು ಮನೆಗೆ ಹೇಳಿರಲ್ಲ, ಬೇಡ ಇದೆಲ್ಲ ಹೇಳೋದೇನು ಅವಶ್ಯಕತೆ ಇಲ್ಲ ಅಂತ ಅವ್ರಾಗ ಅವರೇ ಅನ್ಕೊಂಡಿರ್ತಾರೆ ಅವರು. ಈ ಕ್ಲೇಮ್ ಮಾಡೋದು ಯಾವ ರೀತಿ? ಕ್ಲೇಮ್ ತುಂಬಾ ಈಸಿನಾ ಅಥವಾ ಕ್ಲೇಮ್ಗೆ ಏನು ಪೇಪರ್ಸ್ಗಳು ಬೇಕಾಗ್ತದೆ ಸರ್?
ಕ್ಲೈಮ್ ಪೇಪರ್ಸಿಗೆ ಅವರದ್ದು ಬಾಂಡ್ ಒಂದು ಇರ್ತೇವೆ, ಆ ಬಾಂಡ್ ಕೊಟ್ಟಿರ್ತೇವೆ ನಾವು, ಅಥವಾ ಅವರ ಇಮೇಲಲ್ಲಿ ಆ ಬಾಂಡ್ ನಾವು ಸೆಂಡ್ ಮಾಡಿರ್ತೇವೆ, ಕಳಿಸಿರ್ತೇವೆ.
ಹೌದು. ಹ್ಮ್
ಇಮೇಲ್ ಕೊಡೋದಕ್ಕೆ ಹೇಳುವ ಉದ್ದೇಶ ಅದಕ್ಕೆ, ಅವರಿಗೆ ನಾವು ಆ ಬಾಂಡ್ ಡಿಜಿ ಡಿಜಿಟಲ್ ಆಗಿ ಕಳಿಸ್ಕೊಳ್ತೇವೆ.
ಡಿಜಿಟಲ್ ಆಗಿ ಕಳಿಸ್ಕೊಟ್ಬಿಡ್ತೀವಿ. ಹೌದು
ಅದನ್ನು ಬಾಂಡ್ ಪೇಪರ್, ಆಮೇಲೆ ಅವನದ್ದು ಏನು ಡೆತ್ ಆಗಿದ್ದಾನೆ ಅದರದ್ದು certificates, medical certificate, hospital certificate ಅಷ್ಟೇ.
ಹೌದು, death certificate. ಹೌದು
ಹಾಸ್ಪಿಟಲ್ ಸರ್ಟಿಫಿಕೇಟ್ ಆಕ್ಸಿಡೆಂಟ್ ಆಗಿ ತೀರಿ ಹೋಗಿದ್ರೆ ಅದನ್ನು ಕೊಟ್ಟು ಅಪ್ಲಿಕೇಶನ್ ಕೊಟ್ಟು ಒಂದು ವಾರದೊಳಗೆ ನಾವು ಅದನ್ನು ಕ್ಲೈಮ್ ಮಾಡಿಬಿಡ್ತೀವಿ.
ಹೌದು. ಈಗ ಸಪೋಸ್ ಅವನಿಗೆ ಯಾವುದೋ ಒಂದು ಕೈ ತೊಂದರೆ ಆಯಿತು ಅಥವಾ ಬಿದ್ದು ಕಾಲೇನಾದರೂ ಏಟಾಯಿತು, ಹಾಸ್ಪಿಟಲೈಸ್ ಆದ, ಆ ಸಂದರ್ಭದಲ್ಲಿ ಯಾವ ರೀತಿ ಕ್ಲೇಮ್ ಆಗುತ್ತೆ ಸರ್?
ಹ್ಞೂ ಈಗ ಬಿದ್ದು ಪೆಟ್ಟಾಗಿ ಹಾಸ್ಪಿಟಲೈಸೇಷನ್ ಆಗಲೇಬೇಕಾಗ್ತದೆ, ಅಂದರೆ ಗುಣ ಆಗಬೇಕಲ್ಲ, ಗುಣಮುಖ ಆಗಬೇಕಾದ್ರೆ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೊಳ್ಬೇಕಾಗ್ತದೆ, ಚಿಕಿತ್ಸೆ ಪಡಿಬೇಕಾಗ್ತದೆ.
ಹೌದು ಹೌದು ಹೌದು.
ಆ ಚಿಕಿತ್ಸೆಯ ವೆಚ್ಚ ಏನಿರ್ತದೆ, ಆ ವೆಚ್ಚ ಒಂದು ಲಕ್ಷದವರೆಗೆ ವೆಚ್ಚ ಆದರೆ ಅದನ್ನು ನಾವು ಇದರಲ್ಲಿ ಪರಿಹಾರವಾಗಿ ರೀಇಂಬರ್ಸ್ಮೆಂಟ್ ಆಗಿ ಕೊಡ್ತೀವಿ ನಾವು ಒಂದು ಲಕ್ಷದ ಒಳಗೆ.
ಹ್ಞೂ ಒಂದು ಲಕ್ಷವರೆಗೆ.
ಅದು ಎಲ್ಲ
ಸಪೋಸ್ ಅದಕ್ಕೂ ಜಾಸ್ತಿ ಆದರೆ
ಅದಕ್ಕೂ ಜಾಸ್ತಿ ಆದರೆ ಇಲ್ಲ, ಲಿಮಿಟೇಷನ್ ಒಂದು ಲಕ್ಷದವರೆಗೆ ಮಾತ್ರ ಲಿಮಿಟ್ ಮಾಡಿದ್ದಾರೆ.
ಒಂದು ಲಕ್ಷ ಮಾತ್ರ ಲಿಮಿಟ್ ಇದೆ. ಹೌದು, ಅದೆಲ್ಲ ಅವರೇ ಬರ್ಸ್ಕೋಬೇಕು.
ಅದು ಮತ್ತೆ ಅವರ ಸ್ವಂತ ಅವರೇ ಬರ್ಸ್ಕೊಳ್ಬೇಕಾಗ್ತದೆ.
ಹೌದು ಹೌದು ಹೌದು
ಅಂತ ಸಣ್ಣ ಪುಟ್ಟ ಗಾಯ ಏನಾದರೂ ಒಂದು ಒಂದು ಲಕ್ಷದ ಒಳಗೆ ಅದು ಅದು ದೊಡ್ಡ ಅಮೌಂಟೇ ಅದು.
ಹೌದು
ಒಂದು ಲಕ್ಷದ ಒಂದು ತರಚಿದ ಗಾಯನೋ ಅಥವಾ ಒಂದು ಫ್ರಾಕ್ಚರ್ ಆದರೆ ಒಂದು ಲಕ್ಷದವರೆಗೆ ಈಗಿನ ಈಗಿನ ಪ್ರಸ್ತುತ ಮಾರ್ಕೆಟ್ ರೇಟ್ ಪ್ರಕಾರ ಒಂದು ಲಕ್ಷದ ಒಳಗೆ ಆಗ್ಬೋದು ಅನ್ನೋದಕ್ಕೆ ನಮ್ಮ ಇನ್ಶೂರೆನ್ಸಿನ ಕಂಪನಿಯವರು ಅಷ್ಟು ಇಟ್ಟಿದ್ದಾರೆ
ಹೌದು ಹೌದು. ಈಗ ಸುಮ್ಮನೆ ನಾಲೆಜ್ ಕೇಳ್ತೀನಿ ಸರ್.
ಸರ್.
ಯಾರೋ ಒಬ್ರು ಸರಾಯಿ ಕುಡ್ಕೊಂಡು ಆಕ್ಸಿಡೆಂಟ್ ಅಲ್ಲಿ ಈ ತರ ಇನ್ಶೂರೆನ್ಸ್ ಮಾಡಿದವ್ರು ಸತ್ತೋದ್ರು.
ಕ್ಲೈಮು ಯಾವಾಗಲೂ ಜೆನ್ಯೂನ್ ಆಗಿರಬೇಕು, ಜೆನ್ಯೂನ್ ಕ್ಲೈಮ್ ಇರಬೇಕು.
Like
ಈಗ ಒಬ್ಬರು ಕುಡ್ಕೊಂಡು ಡ್ರೈವಿಂಗ್ ಮಾಡಿ ಆಕ್ಸಿಡೆಂಟ್ ಮಾಡಿದರೆ ಅದು ಇಂಟಾಕ್ಸಿ ಯಾವ ಅವನು ಆ ಟೈಮಲ್ಲಿ ಯಾವ ಥರ ಕುಡಿದು ಅಮಲು ಪದಾರ್ಥ ಸೇವಿಸಿಕೊಂಡು ಡ್ರೈವಿಂಗ್ ಮಾಡಿದರೆ ಅದು ಸರಿಯಾಗಿ ಡ್ರೈವಿಂಗ್ ಮಾಡಿ ಆ ಎಫ್ I R ಆಗಿ ಬರ್ತದೆ.
ಎಫ್ I R ಹಾಗೆ ಬರುತ್ತೆ
ಎಫ್ I R ಅಲ್ಲಿ ಹೆಂಗೆ ಬರುತ್ತೆ ಅದನ್ನು ನೋಡಿ ಅದು ಡಾಕ್ಯುಮೆಂಟೇಷನ್ ಹೇಗಿರ್ತದೆ ಅದರ ಮೇಲೆ ಕ್ಲೈಮು ನಾವು ರಿಜೆಕ್ಟ್ ಮಾಡುವ ಸಂದರ್ಭವೂ ಇದೆ, ಮಾಡಿದ್ದು ಉಂಟು.
ಸಂದರ್ಭ ಇದೆ. ಹೌದು, ಪರಿಶೀಲನೆ ಮಾಡಿ ಅದು ರಿಜೆಕ್ಟ್ ಮಾಡೋ
ಹಾಂ, ಅದನ್ನು ಅವರನ್ನು ಪಾರ್ಟಿ ಒಪ್ಕೊಂಡಿದ್ದಾರೆ, ನಾನು ಅದನ್ನು ಕುಡಿದು ಡ್ರೈವಿಂಗ್ ಮಾಡಿದ್ದೇನೆ ಅಂತ ಅವ್ರಿಗೆ ಒಪ್ಕೊಂಡಿದ್ದಾರೆ.
ಒಪ್ಕೊಂಡಿದ್ದಾರೆ.
ಹಾಗಾಗಿ ಒಂದೆರಡು ಕ್ಲೈಮ್ ಭಟ್ಕಳ ಸೈಡಲ್ಲಿ ಹಾಗೆ ಆಗಿತ್ತು, ಆಗಿದೆ ಆಗಿದೆ.
ಈ ಥರದ್ದು ಆಗಿದೆ. ಹೌದು. ಈಗ ನಮ್ಮ ಭಟ್ಕಳ ಅಂತ ಬಂದಾಗ ಸರ್, ಒಂದು ತಾಲೂಕು ಅಂತ ಬಂದಾಗ ಎಷ್ಟು ಈ ತರ ಸ್ಕೀಮ್ಗಳು ಯೋಜನೆಗಳನ್ನು ಪಡ್ಕೊಂಡವ್ರು ಜನ ಆಲ್ರೆಡಿ ಈ ಇನ್ಶೂರೆನ್ಸ್ ಅಲ್ಲಿ ತೊಡಗಿಸ್ಕೊಂಡವರು?
ಈ ಇನ್ಶೂರೆನ್ಸಲ್ಲಿ ಸಾಧಾರಣ ನಮಗೆ ಭಟ್ಕಳದಿಂದ ಕಾರವಾರದವರೆಗೆ ಐದು ತಾಲೂಕುಗಳಿವೆ.
ಹೌದು.
ಭಟ್ಕಳ ಮಾತ್ರವಲ್ಲ, ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲ ಮತ್ತು ಕಾರವಾರ ತಾಲೂಕುಗಳನ್ನು ಒಳಗೊಂಡ ನಮ್ಮದು ಕಾರವಾರ ಡಿವಿಷನ್.
ಹ್ಮ್ ಓಕೆ.
ಇಲ್ಲಿ ಸಾಧಾರಣ ಇಷ್ಟರವರೆಗೆ ಈ ಯಾವ ಈ I P B ಬಿಯಲ್ಲಿ ಈ ಗ್ಯಾಗ್ ಪಾಲಿಸಿ ಇಂಟ್ರೊಡ್ಯೂಸ್ ಆದಿಂದ ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಇದಕ್ಕೆ ಒಳಗೊಂಡಿದ್ದಾರೆ. ನಾನು ಹೇಳೋದು ಎಲ್ಲರೂ ಯಾರೆಲ್ಲ ವೆಹಿಕಲ್ ಇರ್ತದೆ, ಯಾರ ಹತ್ರ ವಾಹನವನ್ನು ಚಲಾಯಿಸ್ತೀರಿ, ಅವರು ಖಂಡಿತವಾಗಿಯೂ ಇದನ್ನು ನೀವು ಗ್ಯಾಗ್ ಪಾಲಿಸಿ ಮಾಡಲೇಬೇಕೆನ್ನೋದನ್ನು ನಾನು ಎಲ್ಲರಿಗೂ ಕಿವಿ ಮಾತನ್ನು ಹೇಳ್ತಾ ಇದ್ದೇನೆ.
ಹ್ಮ್
ನಾನು
ಸಾಮಾನ್ಯವಾಗಿ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇನ್ಶೂರೆನ್ಸ್ ಬಗ್ಗೆ, ಸಾಯೋಕ್ಕೋಸ್ಕರ ಇನ್ಶೂರೆನ್ಸ್ ಮಾಡಬೇಕಾ ಅನ್ನೋದು, ಇದ್ರ ಬಗ್ಗೆ ಮಾತಾಡೋದಾದ್ರೆ ಸರ್?
ಸಾವಿರಕ್ಕೆ ಇನ್ಸೂರೆನ್ಸ್ ಮಾಡೋದಂದ್ರೆ ಅದು ತಪ್ಪು.
ಹೌದು
ಯಾಕಂದರೆ ಮನುಷ್ಯನಾಗಿ ಹುಟ್ಟುವುದು ಜಾತಸ್ಯ ಮರಣಂ ಧ್ರುವಂ ಅಂತ ಶಾಸ್ತ್ರಗಳು ಹೇಳ್ತದೆ. ಅಂದರೆ ಹುಟ್ಟಿದವನಿಗೆ ಮರಣವೇ ಅವನಿಗೆ ಎಂಡ್. ಆ ಹುಟ್ಟಿದವ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ನಾವು ಈ ಭೂಮಿಯಲ್ಲಿ ಬದ್ ಬಾಳಿ ಬದುಕಬೇಕಾದವರು. ಬಾಳಿ ಬದುಕುವವರೆಗೆ ನಮಗೆ ಸಾಮಾಜಿಕ ಭದ್ರತೆ ಬೇಕು, ಆಮೇಲೆ ಉಳಿತಾಯದ ಪ್ರಜ್ಞೆ ಬೇಕು. ಯಾಕಂದರೆ ನಾವು ಯಾವುದೇ ಪಶು ಪ್ರಾಣಿ ಪಕ್ಷಿಗಳು ಅವತ್ತಿನ ಊಟ ಮಾಡಲಿಕ್ಕೆ ದನಗಳು ಮೇಯ್ಕೊಂಡು ಅಥವಾ ಪಶು ಪಕ್ಷಿಗಳು ಎಲ್ಲೇ ಹುಡು ಹುಲ್ಲು ಕಡ್ಡಿಗಳನ್ನು ತಿಂದುಕೊಂಡು, ಕೀಟಗಳನ್ನು ತಿಂದುಕೊಂಡು ಪಕ್ಷಿಗಳು ಬದುಕ್ತವೆ. ಆದರೆ ಮನುಷ್ಯ ಜೀವಿ ಆಗಲ್ಲ. ಮನುಷ್ಯ ಮನುಷ್ಯನಿಗೆ ನಾಳೆಯ ಭವಿಷ್ಯದ ಬಗ್ಗೆ ಚಿಂತೆ ಇರ್ತದೆ. ತನ್ನ ಮಕ್ಕಳು, ತನ್ನ ಸಂಸಾರ, ತನ್ನ ಕುಟುಂಬ ಇದರ ಬಗ್ಗೆ ಎಲ್ಲ ವ್ಯಾಮೋಹ ಇರ್ತದೆ. ತನ್ನ ಮಕ್ಕಳಿಗೆ ಭವಿಷ್ಯಕ್ಕೋಸ್ಕರ ಮಕ್ಕಳಿಗೆ ಮದುವೆ ಆಗಬೇಕು, ಮಕ್ಕಳಿಗೆ ಎಜುಕೇಷನ್ ಆಗಬೇಕು, ಮಕ್ಕಳ ಭವಿಷ್ಯ ನೋಡ್ತಾರೆ. ಆಮೇಲೆ ತಾನು ತನ್ನ ಉಳಿತಾಯದ ಒಂದು ಪ ನೂರು ರೂಪಾಯಿ ದುಡಿದ್ರೆ ಒಂದು ಇಪ್ಪತ್ತೈದು ರೂಪಾಯಿ ಆದರೂ ನಾನು ಉಳಿತಾಯ ಮಾಡಿ ನಾಳೆಗಂತ ಇಡ್ತಾನೆ. ಆ ರೀತಿಯಾಗಿ ಈ ಈ ಒಂದು ಉಳಿತಾಯ ಖಾತೆಗಳು ಜೊತೆಗೆ ನಮ್ಮ ಪೋಸ್ಟಲ್ ಇನ್ಶೂರೆನ್ಸು, ಆಮೇಲೆ ಗ್ಯಾಗ್ ಪಾಲಿಸಿಗಳನ್ನು ಮಾಡಿದರೆ ಅದು ಸಾರ್ವಜನಿಕರಿಗೆ ಉತ್ತಮವಾದಂಥ ಒಂದು ಸ್ಪಂದನೆ ನಾವು ಅಂಚೆ ಇಲಾಖೆಯನ್ನು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಬಾ ಭಾರತೀಯ ಅಂಚೆ ಇಲಾಖೆ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಈಗ ಉದಾಹರಣೆಗೆ ಗೃಹಲಕ್ಷ್ಮಿ ಯೋಜನೆಗಳಿರ್ಬೋದು, ಅನ್ನಭಾಗ್ಯ ಯೋಜನೆಗಳಿರ್ಬೋದು, ಅಥವಾ ಸಾಮಾಜಿಕ ಭದ್ರತೆ ಪಿಂಚಣಿ ಯೋಜನೆಗಳು, ಇವನ್ನೆಲ್ಲ ನಾವು ಜನರಿಗೆ ಮುಟ್ಟಿಸುವ ಕೆಲಸ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಕಿಸಾನ್ ಸಮ್ಮಾನ ಯೋಜನೆ, ಕೇಂದ್ರ ಸರ್ಕಾರದ ಹತ್ತು ಹಲವಾರು ಡೈರೆಕ್ಟ್ ಬೆನಿಫಿಟ್ ಸ್ಕೀಮ್ಗಳನ್ನು ನಾವು ಜನರಿಗೆ ಮುಟ್ಟಿಸುವ ಕೆಲಸವನ್ನು ಹಳ್ಳಿ ಹಳ್ಳಿಗಳಲ್ಲಿ ನಾವು ನಾವು ಮಾಡ್ತಾ ಇದ್ದೇವೆ. ಇದು ಭಾರತ ದೇಶದಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಪೋಸ್ಟ್ ಆಫೀಸುಗಳು ಒಂದು ಹಳ್ಳಿ ಹಳ್ಳಿಗಳಲ್ಲಿ ಇರ್ತವೆ. ಕೆಲವು ಹಳ್ಳಿಗಳಲ್ಲಿ ಬ್ಯಾಂಕುಗಳಿಲ್ಲ ಇರಲಿಕ್ಕಿಲ್ಲ, ಆದರೆ ಪೋಸ್ಟ್ ಆಫೀಸ್ ಇಲ್ಲದ ಹಳ್ಳಿಗಳೇ ನಮ್ಮ ಭಾರತ ದೇಶದಲ್ಲಿ ಇಲ್ಲ.
ಹೌದು ಇಲ್ಲ
ಆ ಒಂದು ಕೆಲಸವನ್ನು ನಾವು ಜನರಿಗೆ ಡಾಕ್ ಸೇವಾ ಜನಸೇವಾ ಅನ್ನೋ ಒಂದು ಘೋಷವಾಕ್ಯದೊಂದಿಗೆ ನಾವು ನೀಡ್ತಾ ಇದ್ದೇವೆ.
ಸರ್, ಈಗ ಕೆಲವೊಂದು ಸಂಘ ಸಂಸ್ಥೆಗಳು ಮನ್ಸು ಮಾಡ್ತಾರೆ, ಅವ್ರದ್ದೊಂದು ಕ್ಯಾಂಪ್ ತರ ಮಾಡಿಕೊಂಡು ಈ ಇನ್ಶೂರೆನ್ಸ್ಗಳನ್ನ ಇನ್ನಷ್ಟು ಮುಟ್ಟಿಸುವಂತ ಪ್ರಯತ್ನವನ್ನು ಮಾಡ್ಬೋದು ಪರಿಣಾಮಕಾರಿಯಾಗಿ.
ಖಂಡಿತ ನಾವು
ಆ ನಿಟ್ಟಿನಲ್ಲಿ ಏನಾದರೂ ಕೆಲಸಗಳು ನಡೀತಾ ಇದೆಯಾ ಸರ್?
ಸಂಘ ಸಂಸ್ಥೆಗಳು ಹಲವಾರು ಈ ಜಾಲಿಯಲ್ಲಿ ವಿವೇಕಾನಂದ ಫೌಂಡೇಶನ್ ಅವರು ಒಮ್ಮೆ ಒಂದು ಕ್ಯಾಂಪ್ ಮಾಡಿಸಿದ್ರು.
ರೈಟ್, ಹೌದು,
ಹಾಗೆ ನೀವು ಯಾರಾದರೂ ನಿಮಗೆ ಸಾಮಾಜಿಕ ಕಳಕಳಿ ಇದ್ದರೆ ಸಂಘ ಸಂಸ್ಥೆಗಳು ಮುಂದೆ ಬಂದು ಅವರು ಸ್ಪಾನ್ಸರ್ಶಿಪ್ಪು ಮಾಡಿದ್ದಾರೆ.
ಹ್ಞೂ, ಹೌದು,
ಇಪ್ಪತ್ತೈದು ಜನರಿಗೆ ಅವರೇ ಫಸ್ಟ್ ಇನ್ಶೂರೆನ್ಸಿನ ಅಮೌಂಟ್ ಕೊಟ್ಟು ಅವರು ಮಾಡಿಸಿದ್ದಾರೆ.
ಅಮೌಂಟ್ ಕೊಟ್ಟು ಸ್ಟಾರ್ಟಿಂಗ್ ಹಣ ಕೊಟ್ಟು
ಜನರ ಸಾಮಾಜಿಕ ಕಳಕಳಿ, ಸಾಮಾಜಿಕ ಭದ್ರತೆಯಿಂದ ಜನರಿಗೆ ತಮ್ಗೆ ಒಂದು ಉಪಯೋಗ ಆಗಲಿ ಅಂತ ಜನಸೇವೆ ಜನಾರ್ದನ ಸೇವೆ ಅನ್ನೋ ಒಂದು ಭಾವನೆಯಿಂದ ಸಂಘ ಸಂಸ್ಥೆಗಳು ಮುಂದೆ ಬಂದು ಮಾಡಿಸಿದ್ರೆ ಅವರು ಮುಂದೆ ಅದನ್ನು ರಿನ್ಯೂವಲ್ ಮುಂದೆ ಮಾಡ್ಕೊಂಡು ಹೋಗ್ಬೋದು ಹೋಗ್ಬೋದು ಈ ಸರ್ಕಾರ ಈ ರೀತಿ ಮಾಡ್ತಾ ಇದೆ.
ಮಾಡ್ಕೊಂಡು ಹೋಗ್ಬೋದು. ಹೌದು ಸರ್, ಈ ಥರ ಒಂದು ಕ್ಯಾಂಪ್ ಮಾಡುವಾಗ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾಗತ್ತೆ? ಅಲ್ಲಿ ಸ್ಥಳೀಯ ಪೋಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕಾಗುತ್ತಾ ಅಥವಾ ಅಧಿಕಾರಿ ಲೆವೆಲಲ್ಲಿ ನಾವು ಏನಾದ್ರು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ?
ನೀವು ಅಧಿಕಾರಿ ಲೆವೆಲಲ್ಲಿ ಕಾಂಟ್ಯಾಕ್ಟ್ ಮಾಡಿದರೆ ಬೆಸ್ಟ್. ಯಾಕಂತ ಹೇಳಿದ್ರೆ ಇಲ್ಲಿ ಹೊನ್ನಾವರದಲ್ಲಿ ಹೊನ್ನಾವರದಲ್ಲಿ ಅಂಚೆ ನಿರೀಕ್ಷಕರಿದ್ದಾರೆ, ಇನ್ಸ್ಪೆಕ್ಟರ್ ಆಫ್ ಪೋಸ್ಟ್ ಹೊನ್ನಾವರ, ಅವ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಬೆಸ್ಟ್. ಓಕೆ,
ನಮಗೆ ಅಥವಾ ನಮಗೆ ಅಂಚೆ ಅಧೀಕ್ಷಕರು ಕಾರವಾರ ಒಂದು ಕಾಲ್ ಮಾಡಿದರೆ ಸಾಕು, ನಾವು ಅದಕ್ಕೆ ಅರೇಂಜ್ಮೆಂಟ್ ಮಾಡ್ತೇವೆ ನಾವು.
ಸಾಕಾಗತ್ತಾ? ಹೌದು
ಮತ್ತೆ ಏನಂದ್ರೆ ಜನತೆಗೆ ನಾನು ಹೇಳುವುದೇನೆಂದರೆ, ಪೋಸ್ಟ್ ಆಫೀಸಿನಲ್ಲಿ ಸಾಗರದಂಥ ನಾವು ಸೌಲಭ್ಯ ಸೇವೆಗಳನ್ನು ಕೊಡ್ತಾ ಇದ್ದೇವೆ.
ಹ್ಞೂ
ಇಷ್ಟು ಬ್ಯಾಂಕಿಂಗ್ ಬಿಸ್ನೆಸ್ ಕೊಡ್ತಾ ಇದ್ದೇವೆ ಜನರಿಗೆ. ಆಮೇಲೆ ಮನೆ ಮನೆಯಲ್ಲಿ ಬ್ಯಾಂಕಿಗೆ ಹೋಗದೆ ವಿಡ್ರಾಲ್ ಮಾಡುವಂಥ A I P Aadhaar enabled payment system ಕೂಡ ನಮ್ಮಲ್ಲಿದೆ.
ಹೌದು,
ನೀವು ಬ್ಯಾಂಕಿಗೆ ಹೋಗಿ ಅಲ್ಲಿ ಕ್ಯೂ ನಿಂತು ವಿಡ್ರಾಲ್ ಮಾಡುವ ಅವಕಾಶ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಪೋಸ್ಟ್ ಮ್ಯಾನ್ ಬಂದು ಅವರ ಹತ್ರ ಮೈಕ್ರೋ ಎ ಟಿ ಎಮ್ ಅಂತ ಒಂದು ಮೊಬೈಲಲ್ಲಿ ನಿಮ್ಮ ಬ್ಯಾಂಕಿನ ಹಣವನ್ನು ನಿಮ್ಮ ಮನೆ ಬಾಗಿಲಲ್ಲೇ ಅವರಿಗೆ ವಿಡ್ರಾ ಮಾಡಿಕೊಳ್ಳುವಂಥ ವ್ಯವಸ್ಥೆ ಇದೆ.
ಕೊಡುವಂಥ ವ್ಯವಸ್ಥೆ ಇದೆ,
ಅದರ ಜೊತೆಗೆ ನಾವು ಹತ್ತು ಹಲವಾರು ಸೇವೆಗಳು ಇದರ ಜೊತೆಗೆ ಕೊಡ್ತಾ ಇದ್ದೇವೆ. ಪಾಸ್ಪೋರ್ಟನ್ನು ಮಾಡಿಕೊಡ್ತಾ ಇದ್ದೇವೆ. ಈಗ ನಮಗೆ ಕಾರವಾರದಲ್ಲಿ ಅಂಕೋಲ ಅನ್ನೋ ಒಂದು ಪೋಸ್ಟ್ ಆಫೀಸಲ್ಲಿ ಪಾಸ್ಪೋರ್ಟ್ ಸೌಲಭ್ಯವನ್ನು ಕೂಡ ಕೊಡ್ತಾ ಇದೆ. ಬರೀ ಒಂದು ಸಾವಿರದ ಆರುನೂರು ರೂಪಾಯಿಗೆ ನಾವು ಪಾಸ್ಪೋರ್ಟ್ ಮಾಡಿಕೊಡ್ತೇವೆ. ಬೇರೆ ನೀವು ಏಜೆಂಟ್ಗಳ ಮೂಲಕ ಹೋದರೆ ಐದಾರು ಸಾವಿರ ರೂಪಾಯಿ ಅವರು ತಗೊಂಡು ನಿಮ್ಮ ಮೇಲೆ ಹೊರೆ ಮಾಡ್ತಾರೆ. ಹಾಗೆ ನಮ್ಮ ಸರ್ಕಾರದ ಏನು ಫೀಸ್ ಇದೆ, ಒಂದು ಸಾವಿರದ ಆರುನೂರು ರೂಪಾಯಿಗೆ ನಾವು ಪಾಸ್ಪೋರ್ಟನ್ನು ಅತಿ ಶೀಘ್ರವಾಗಿ ಅತ್ಯಂತ ಕಾಳಜಿ ತಗೊಂಡು ನಾವು ಮಾಡ್ತೇವೆ. ಅದೇ ಥರ ನಾವು N P S national pension ಸ್ಕೀಮ್ಗಳನ್ನು ಮಾಡಿಕೊಡ್ತೇವೆ. ಕಾಮನ್ ಸಾಮಾನ್ಯ ಸಾಮಾನ್ಯ ಸೇವಾ ಕೇಂದ್ರದ ಮೂಲಕ ಹತ್ತು ಹಲವಾರು ಸೇವೆಗಳು ನಾವು ಮಾಡ್ತೇವೆ. ಬೇಕಾದರೆ L I C L I ಸಿಯ ಪ್ರೀಮಿಯಮನ್ನು ತಗೊಳ್ತೇವೆ, ಡಿಜಿಟ ಡಿ ಟಿ ಎಚ್ ರೀಚಾರ್ಜ್ ಮಾಡ್ತೇವೆ, ಮೊಬೈಲ್ ರೀಚಾರ್ಜ್ ಇತ್ಯಾದಿ ಹತ್ತು ಹಲವಾರು ಸಾಮಾನ್ಯ ಸೇವೆಗಳ ಕೇಂದ್ರವನ್ನು ಕೂಡ ನಾವು ಅಂಚೆ ಇಲಾಖೆಯನ್ನು ಮಾಡಿದ್ದೇವೆ.
ರೀಚಾರ್ಜ್ ಸೌಲಭ್ಯ ಇದೆ.
ಅದರ ಜೊತೆಗೆ ಬ್ಯಾಂಕಿಂಗ್ ಆಯಿತು, ಇನ್ಶೂರೆನ್ಸ್ ಆಯಿತು, ಆಮೇಲೆ ಪ್ರಮುಖವಾಗಿ ಅಂಚೆ ಇಲಾಖೆ ಮೇಲ್ಸ್, ಪತ್ರ ವ್ಯವಹಾರ ಅಂದರೆ ಪತ್ರಗಳ ರವಾನೆ ಮತ್ತು ಪತ್ರಗಳ ಬಟವಾಡೆ, ಸಾದಾ ಪತ್ರಗಳು, ರಿಜಿಸ್ಟರ್ಡ್ ಪತ್ರಗಳು, ನೋಂದಾಯಿತ ಪತ್ರಗಳು ಅಂದರೆ ಸ್ಪೀಡ್ ಪೋಸ್ಟ್, ತ್ವರಿತ ಅಂಚೆ, ಇದು ಪಾರ್ಸೆಲ್ಗಳ ರವಾನೆ.
ಹ್ಞೂ ಹೌದು,
ಈಗ ಪ್ರೈವೇಟ್ನಲ್ಲಿ ಈಗ ಡಿ ಟಿ ಎಚ್, ಆಮೇಲೆ ಅಮೆಝಾನು, ಇಂಥ ದೊಡ್ಡ ದೊಡ್ಡ ಕಂಪನಿಗಳು, ಫಾರಿನ್ ಕಂಪನಿಗಳು ನಮ್ಮ ದೇಶಕ್ಕೆ ಬಂದುಬಿಟ್ಟಿದೆ. ನಮ್ಮ ದೇಶದೇ, ನಮ್ಮ ಭಾರತ ಅಂಚೆ ಇಲಾಖೆಯಲ್ಲೇ ಈ ಒಂದು ಅಮೆಜಾನ್ ಅವರು ಏನು ಮಾಡ್ತಿದ್ದಾರೆ, ಫ್ಲಿಪ್ಕಾರ್ಟ್ನವರು ಏನು ಮಾಡ್ತಿದ್ದಾರೆ, ಆ ಕೆಲಸವನ್ನು ಮಾಡುವ ಒಂದು ಘನ ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೇವೆ. ಅದು ಮುಂದಿನ ದಿನಗಳಲ್ಲಿ ನಾವು ಅಮೆಜಾನ್ ಕೇಂದ್ರ ಸರ್ಕಾರದ ಅಂಗೀಕೃತವಾದಂಥ ಸಾಮ್ಯದೊಂದಿಗೆ ನಾವು ಆ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ ನಾವು.
Thank you sir, ನಿಮ್ಮ ಅಮೂಲ್ಯ ಕ್ಷಣಗಳನ್ನು ನಮಗೆ ಕೊಟ್ಟಿದ್ದಕ್ಕೆ. ಜನರಲ್ಲೂ ಈ ಒಂದು ವಿಡಿಯೋ ನೋಡಿದವ್ರಿಗೂ ತುಂಬ ಈ ಕುರಿತಾಗಿ ಜ್ಞಾನ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ಆ ಮೂಲಕ ಮತ್ತಷ್ಟು ಇನ್ಶೂರೆನ್ಸ್ ಮಾಡೋ ಥರನೂ ಆಗಲಿ ಅಂತ ನಾನು ಅನ್ಕೋತೀನಿ.
ಖಂಡಿತ ಧನ್ಯವಾದಗಳು.
ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು ಸರ್.
ಖಂಡಿತ ಧನ್ಯವಾದಗಳು. ನಮ್ಮ ಅಂಚೆ ಇಲಾಖೆಯ ಈ ಎಲ್ಲ ಸೌಲಭ್ಯಗಳನ್ನು ನಾವು ಹೇಳಬೇಕಾದ್ರೆ ಇನ್ನೂ ಒಂದು ನಮಗೊಂದು ಹತ್ತು ಒಂದು ಒಂದು ದಿನವೂ ಬೇಕಾಗ್ಬೋದು ಎಲ್ಲ ವಿಚಾರಗಳನ್ನು ಹೇಳಲಿಕ್ಕೆ. ಒಂದು ಸಂಕ್ಷಿಪ್ತ ಸಮಯದಲ್ಲಿ ನಮಗೆ ಏನು ಬೇಕಾಗಿದೆ ಅದನ್ನು ಮಾತ್ರ ನಾವಿಲ್ಲಿ ವಿವರಿಸಿದ್ದೇವೆ. ಇದರಲ್ಲಿ ಏನಾದರೂ ನಿಮಗೆ ಗ್ರಾಹಕರಿಗೆ ಅಥವಾ ವೀಕ್ಷಕರಿಗೆ ಏನಾದರೂ ಸಂಶಯಗಳಿದ್ರೆ, ಏನಾದರೂ ಡೌಟ್ಗಳಿದ್ರೆ ನಿಮಗೆ ಸಮೀಪದ ಅಂಚೆ ಕಚೇರಿಗೆ ಹೋಗಿ ಅಲ್ಲಿಯ ಪೋಸ್ಟ್ ಮಾಸ್ಟರ್ನ ಭೇಟಿಯಾಗಿ ಮಾತಾಡಿ ಎಲ್ಲ ನಿಮ್ಮ ಸಮಸ್ಯೆಗಳಿಗೆ, ಎಲ್ಲ ಡೌಟ್ಗಳಿಗೆ ಅವರು ಕ್ಲಿಯರ್ ಆಗಿ ಆ, ಸಮಸ್ಯೆಗಳನ್ನು ಪರಿಹಾರ ಮಾಡಿ ಒದಗಿಸಿಕೊಡ್ತಾರೆ.
Thank you.
ಧನ್ಯವಾದಗಳು.
Thank you.